Bidar ರೌಂಡಪ್ಗೆ ಸ್ವಾಗತ. ನಾನು ರಾಣಿಕೋಟೆ. ಬನ್ನಿ ಕ್ವಿಕ್ ಆಗಿ ನೋಡೋಣ ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳನ್ನು. ಔರಾದ್ ಬಿ ಮತಕ್ಷೇತ್ರದ ಅಭಿವೃದ್ಧಿಗೆ ಸಾಕಷ್ಟು ಅನುದಾನ ತಂದು ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ನೀಡಲಾಗಿದೆ. ಅಪೂರ್ಣವಾಗಿರುವ ಎಲ್ಲ ಕಾಮಗಾರಿಗಳನ್ನು ತುರ್ತಾಗಿ ಪೂರ್ಣಗೊಳಿಸಿ ಜನತೆಗೆ ಅನುಕೂಲ ಮಾಡಿಕೊಡಬೇಕೆಂದು ಔರಾದ್ ಶಾಸಕ ಪ್ರಭು ಚವ್ಹಾಣ್ ಅವರು ಅಧಿಕಾರಿಗಳಿಗೆ ತಿಳಿಸಿದರು. ದಾಪ್ಕಾ ಹೋಬಳಿಯ ಲಿಂಗಿ, ಕಿರುಗುಣವಾಡಿ, ಏಕಂಬ, ಹುಲ್ಯಾಳ್, ಡೊಂಗರ್ಗಾಂವ್, ಕರಿಕ್ಯಾಳ್, ಹಸಿಖೇರ, ಖಂಡಿಕೇರಿ, ಜಮಾಲ್ಪುರ್ನಲ್ಲಿ ಇಂದು ಗ್ರಾಮ ಸಂಚಾರ ನಡೆಸಿ ಅವರು ಮಾತನಾಡಿದರು. ತಾವು ಭೇಟಿ ನೀಡಿದ ಗ್ರಾಮಗಳಲ್ಲಿ ಜನರ ಸಂಕಷ್ಟಗಳನ್ನು ಆಲಿಸಿದ ಶಾಸಕರು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಲೆಕ್ಕಾಧಿಕಾರಿ, ಕೃಷಿ ಇಲಾಖೆ ಸಿಬ್ಬಂದಿ ಬರ್ತಾರೆಯೇ, ಕುಡಿಯುವ ನೀರು, ವಿದ್ಯುತ್ ಸಮಸ್ಯೆ ಬಗ್ಗೆ ಮಾಹಿತಿ ಪಡೆದರು. ಗ್ರಾಮ ಮಟ್ಟದಲ್ಲಿ ಕೆಲಸ ಮಾಡುವ ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿ ತಪ್ಪದೆ ತಮ್ಮ ವ್ಯಾಪ್ತಿಯಲ್ಲಿನ ಗ್ರಾಮಕ್ಕೆ ಭೇಟಿ ನೀಡಬೇಕು, ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಎಂದು ತಿಳಿಸಿದರು.
स्कूल का जो भी काम है आपको करना है, सभी गांव में काम करना है। ये इकम्बा हेडक्वार्टर है, लेकिन हुल्याड़ भी बड़ा उसमें भाग है, यहाँ भी आना है वीडियो, तलाटी भी आना है। तलाटी तो का तलाटी हा झालं की तुला म्हणता बस माहित आहे ना। आता हे तलाठी कुठे आमचा?
ಭಾರತೀಯ ದಲಿತ ಪ್ಯಾಂಥರ್ ಸಂಘಟನೆ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕ ಸಂಘದಿಂದ ಬಸವಕಲ್ಯಾಣ ನಗರದಲ್ಲಿ ಜನವರಿ ಇಪ್ಪತ್ತೈದರಂದು ಭೀಮಾ ಕೊರೆಗಾಂವ್ ವಿಜಯೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದ ಪ್ರಚಾರ ರಥಕ್ಕೆ ಚಾಲನೆ ನೀಡಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ದಲಿತ ಪ್ಯಾಂಥರ್ ತಾಲೂಕು ಅಧ್ಯಕ್ಷ ರವಿ ಗಾಯಕ್ವಾಡ್ ಅವರು, ಜನವರಿ ಇಪ್ಪತ್ತೈದರಂದು ಸಂಜೆ ಅಂಬೇಡ್ಕರ್ ವೃತ್ತದಲ್ಲಿ ಸಮಾರಂಭ ನಡೆಯಲಿದೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಉದ್ಘಾಟಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಮಠಾಧೀಶರು, ರಾಜಕೀಯ ಗಣ್ಯರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು.
सभा सदस्य बीदर कर्नाटका। और बहनों भाइयों, साथ में हैं श्रीमान तात्याराव कांबळे जी, एडवोकेट, दलित नेते, बीदर डिस्ट्रिक्ट। श्रीमान चंद्रशेखर पाटिल जी, विधानसभा परिषद बीदर। श्रीमान।
ಭಾರತೀಯ ಸಂಸ್ಕೃತಿ ಉತ್ಸವದ ಅಂಗವಾಗಿ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳಿಂದ ಏಳು ರಥಗಳು ಸೇಡಂ ನಗರಕ್ಕೆ ತೆರಳಲಿದ್ದು, ಬೀದರ್ ಜಿಲ್ಲೆಯಿಂದ ಬಸವರಥ ತೆರಳಲಿದೆ. ಆ ಬಸವರಥಕ್ಕೆ ಇಂದು ಬೀದರ್ ನಗರದ ಗಣೇಶ್ ಮೈದಾನದಲ್ಲಿ ಭವ್ಯ ಚಾಲನೆ ದೊರೆಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ತಡೋಳದ ರಾಜೇಶ್ವರ ಶಿವಾಚಾರ್ಯ ಮಾತನಾಡಿ, ದೇಶ ಪ್ರಗತಿ ಕಾಣಬೇಕಿದ್ದರೆ, ಭ್ರಷ್ಟಾಚಾರ ಮುಕ್ತ ಸಮಾಜ ನಿರ್ಮಾಣವಾಗಬೇಕಿದ್ದರೆ ಅದು ಯುವ ಸಮೂಹದಿಂದ ಮಾತ್ರ ಸಾಧ್ಯ. ಆದ್ದರಿಂದ ಉನ್ನತ ಆಲೋಚನೆಗಳನ್ನು ಇಟ್ಟುಕೊಂಡು ದೇಶ ಪ್ರಗತಿಗೆ ಕೈಜೋಡಿಸಬೇಕು ಎಂದರು.
ಬಸವ ರಥಕ್ಕೆ, ಬಸವ ರಥಕ್ಕೆ, ಕಲ್ಯಾಣ ಕರ್ನಾಟಕಕ್ಕೆ, ಶರಣರ ನಾಡು ಕಲ್ಯಾಣ ಕರ್ನಾಟಕಕ್ಕೆ, ಭಾರತೀಯ ಸಂಸ್ಕೃತಿ ಉತ್ಸವಕ್ಕೆ, ಭಾರತೀಯ ಸಂಸ್ಕೃತಿ ಉತ್ಸವಕ್ಕೆ ನಡೆಯರಿ ನಡೆಯರಿ ಸೇಡಂ ನಡೆಯರಿ ನಡೆಯರಿ ನಡೆಯರಿ.
बोलो भारत माता की। वन।
ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಭಾರತೀಯ ವಿಕಾಸ್ ಅಕಾಡೆಮಿ ಜಿಲ್ಲಾ ಸಂಚಾಲಕ ರೇವಣಸಿದ್ದಪ್ಪ ಜಲಾದೆ, ಭಾರತೀಯ ಸಂಸ್ಕೃತಿ ಉತ್ಸವವನ್ನು ದಕ್ಷಿಣ ಭಾರತದ ಕುಂಭಮೇಳವೆಂದರೆ ತಪ್ಪಾಗಲಾರದು. ಸೇಡಂನಲ್ಲಿ ನಡೆಯುತ್ತಿರುವ ನಮ್ಮ ಕಾರ್ಯಕ್ರಮಕ್ಕೆ ಐವತ್ತಕ್ಕೂ ಹೆಚ್ಚು ಪದ್ಮಶ್ರೀ ಪುರಸ್ಕೃತರು ಆಗಮಿಸಲಿದ್ದಾರೆ. ಇಂದು ಚಾಲನೆ ನೀಡಿರುವ ಬಸವ ರಥ ಜನವರಿ ಇಪ್ಪತ್ತೊಂದು ರಂದು ಬೀದರ್ ನಗರ, ಜನವರಿ ಇಪ್ಪತ್ತೆರಡರಂದು ಕಮಲ್ ನಗರ, ಜನವರಿ ಇಪ್ಪತ್ತ್ಮೂರರಂದು ಔರಾದ್, ಜನವರಿ ಇಪ್ಪತ್ನಾಲ್ಕರಂದು ಭಾಲ್ಕಿ, ಜನವರಿ ಇಪ್ಪತ್ತೈದರಂದು ಬಸವ ಕಲ್ಯಾಣ್, ಜನವರಿ ಇಪ್ಪತ್ತಾರರಂದು ಹುಮ್ನಾಬಾದ್ ಮಾರ್ಗವಾಗಿ ಜನವರಿ ಇಪ್ಪತ್ತೇಳರಂದು ಸೇಡಂ ತಲುಪಲಿದೆ ಎಂದು ಹೇಳಿದರು.
ಇವತ್ತು ಬೀದರ್ ನಗರದಲ್ಲಿ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಂಸ್ಥೆ ಸಂಚಾಲಿತ ವಿಕಾಸ್ ಅಕಾಡೆಮಿ ಮತ್ತು ಭಾರತ್ ವಿಕಾಸ್ ಆಶ್ರಮದಲ್ಲಿ ಇವತ್ತು ವಿಶೇಷವಾಗಿ ಬೀದರ್ ಜಿಲ್ಲೆಯ ಪ್ರಚಾರ ಆಂದೋಲನದ ನಿಮಿತ್ತವಾಗಿ ಬಸವ ರಥಕ್ಕೆ ಚಾಲನೆ ಕೊಡಲಾಗಿದೆ. ವಿಶಿಷ್ಟವಾಗಿ ಒಂದು ಸಾವಿರಾರು ವಿದ್ಯಾರ್ಥಿಗಳು ಶಿವನಗರದ ಮಹಾ ಸರ್ಕಲ್ದಿಂದ ಹೊರಟು ಬಸ್ ಸ್ಟ್ಯಾಂಡ್ ಮುಖಾಂತರ ಮಡಿವಾಳ ಚೌಕದ ಮೂಲಕ ಅಂಬೇಡ್ಕರ್ ಸರ್ಕಲ್ದಲ್ಲಿ ಬಂದರೆ, ಇನ್ನೊಂದು ತಂಡ, ಇನ್ನೊಂದು ಸಾವಿರಾರು ವಿದ್ಯಾರ್ಥಿಗಳ ತಂಡ ಕಿತ್ತೂರಾಣಿ ಚೆನ್ನಮ್ಮದಿಂದ ಹೊರಟು ಅಂಬೇಡ್ಕರ್ ಸರ್ಕಾರದಲ್ಲಿ ಬಂದು ವಿಲೀನ ಆಗಿದ್ದು ಒಂದು ವಿಶೇಷ ಇದೆ. ಅದೇ ರೀತಿ ಜನವಾಡ ಸರ್ಕಲ್ನಿಂದ ಕೂಡ ವಿದ್ಯಾರ್ಥಿಗಳು ಮೂರು ತಂಡದಿಂದ ಸಾವಿರಾರು ವಿದ್ಯಾರ್ಥಿಗಳು ಬಂದು ಅಂಬೇಡ್ಕರ್ ವೃತ್ತದಲ್ಲಿ ಸೇರಿ ಆ ರಥವನ್ನು ಬರಮಾಡಿಕೊಂಡು ಮೆರವಣಿಗೆಯಲ್ಲಿ ಈ ವಿಶಾಲವಾದಂಥ ಗಣೇಶ್ ಮೈದಾನಕ್ಕೆ ಬಂದು ತಲುಪಿತು. ಇಲ್ಲಿ ಈ ವೇದಿಕೆ ಮೇಲೆ ಪರಮ ಪೂಜ್ಯರು, ಈ ಬೀದರ್ ಜಿಲ್ಲೆ ಎಲ್ಲ ಗಣ್ಯರೆಲ್ಲೋ ಸೇರಿ ಏನಪ್ಪ ಅಂದ್ರೆ ಈ ರಥಕ್ಕೆ ಶುಭವನ್ನು ಕೋರಿದ್ದಾರೆ. ನಾವೆಲ್ಲರೂ ಬರ್ತೀವಿ, ಸೇಡಂ ಉತ್ಸವ ಸೇಡಂನಲ್ಲ, ಇದು ನಮ್ಮ ಭಾರತೀಯ ಸಂಸ್ಕೃತಿ ಉತ್ಸವ, ನಾವೆಲ್ಲರೂ ಭಾಗವಹಿಸ್ತೀವಿ ಅಂತಕ್ಕಂಥ ಸಂಕಲ್ಪದೊಂದಿಗೆ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು, ಪದಾಧಿಕಾರಿಗಳು, ಶಿಕ್ಷಕರು, ಮಕ್ಕಳು, ಸುಮಾರು ಐದು ಸಾವಿರಕ್ಕೂ ಮೇಲ್ಪಟ್ಟ ಮಕ್ಕಳು ಸೇರಿದ್ದು ಬಹಳ ವಿಶೇಷವಾಗಿದೆ. ಹಾಗಾಗಿ ಇವತ್ತು ಬಸವರಥ ಬೀದರ್ ಇವತ್ತು ಈ ದಿನ ಬೀದರ್ದಲ್ಲಿ ಸುತ್ತಾಡಿ ನಾಳೆ ಇಪ್ಪತ್ತು ಎರಡಕ್ಕೆ ಕಮಲ್ ನಗರ್, ಇಪ್ಪತ್ತ್ಮೂರಕ್ಕೆ ಔರಾದ್, ಇಪ್ಪತ್ನಾಲ್ಕಕ್ಕೆ ಭಾಲ್ಕಿ, ಇಪ್ಪತ್ತೈದಕ್ಕೆ ಬಸವ ಕಲ್ಯಾಣ್, ಇಪ್ಪತ್ತಾರಕ್ಕೆ ಹುಮನಾಬಾದ್ ಮುಗಿಸಿ ಇಪ್ಪತ್ತೇಳಕ್ಕೆ ಮುಂಜಾನೆ ಚಿಟಗುಪ್ಪ ಮಾರ್ಗವಾಗಿ ಅದು ಸೇಡಂ ತಲುಪುತ್ತೆ. ಇಪ್ಪತ್ತೆಂಟರಲ್ಲಿ ಸೇಡಂದಲ್ಲಿ ನಡೀತಕ್ಕಂಥ ಮೆರವಣಿಗೆಯಲ್ಲಿ ನಮ್ಮ ಜಿಲ್ಲೆಯ ಸುಮಾರು ಒಂದು ಎರಡು ನೂರಕ್ಕೂ ಮೇಲ್ಪಟ್ಟು ಕಲಾವಿದರು ಅಲ್ಲಿ ಭಾಗವಹಿಸಿ ರಥದ ಜೊತೆ ಏನಪ್ಪ ಅಂದ್ರೆ ಅವ್ರು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮ ರಥದ ಚಾಲನೆಗೆ ನಮ್ಮೆಲ್ಲ ಪೂಜ್ಯರು ಗಣ್ಯರು ಭಾ ಭಾಗವಹಿಸಿ ನಮ್ಗೆ ಒಂದು ಶಕ್ತಿ ಏನಪ್ಪ ಅಂದ್ರೆ ತುಂಬಿದ್ದಾರೆ. ಒಂದು ವಿಶಿಷ್ಟ ಕಾರ್ಯಕ್ರಮ ಆಗಿದೆ ಇದು. ಹಾಗಾಗಿ ಬೀದರ್ ಜಿಲ್ಲೆ ಎಲ್ಲ ಜನತೆಗೆ ನಾನು ಕಳಕಳಿ ವಿನಂತಿ ಮಾಡ್ಕೊಂತೀನಿ, ನಿಮ್ಮೆಲ್ಲ ಕೆಲಸಗಳನ್ನು ಬದಿಗೊಟ್ಟಿ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರವರೆಗೆ ನಡೀತಕ್ಕಂಥ ಭಾರತೀಯ ಸಂಸ್ಕೃತಿ ಇದು ಸಾಮಾನ್ಯ ಸಂಸ್ಕೃತಿ ಅಲ್ಲ. ಉತ್ತರ ಭಾರತದಲ್ಲಿ ಕುಂಭಮೇಳ ನಡೆದರೆ ದಕ್ಷಿಣ ಭಾರತ ನಮ್ಮ ಕಲ್ಯಾಣ ಕರ್ನಾಟಕದು. ಹಾಗಾಗಿ ಕಲ್ಯಾಣ ಕರ್ನಾಟಕ ಪ್ರದೇಶ ಸಾಮಾನ್ಯ ಪ್ರದೇಶ ಅಲ್ಲ, ನಾವು ಮನಸ್ಸು ಮಾಡದ ದೇಶವನ್ನು ಆಳ್ತೀವಿ ಅಂತಕ್ಕಂಥ ಸಂದೇಶದೊಂದಿಗೆ ಅಲ್ಲಿ ವಿಶಿಷ್ಟ ರೀತಿಯಲ್ಲಿ ಇಡೀ ದೇಶದ ಗಮನ ಸೆಳೆತಕ್ಕಂಥ ಅನೇಕ ಸಾಧರು, ಸಂತರು, ಶಿಕ್ಷಣ ತಜ್ಞರು, ಮೇಧಾವಿಗಳು, ವಿಶೇಷವಾಗಿ ಸುಧಾಮೂರ್ತಿಯವರು, ಸಚಿನ್ ತೆಂಡೂಲ್ಕರ್ ಇರ್ಬೋದು, ಮೈಸೂರಿನ ಸುತ್ತೂರು ಸ್ವಾಮಿಗಳು ಇರ್ಬೋದು, ಕನೇರಿ ಮಠದ ಪೂಜ್ಯರು ಇರ್ಬೋದು, ಗವಿ ಮಠದ ಪೂಜ್ಯರು ಇರ್ಬೋದು, ಅದು ಸಾಧ್ವಿ ರಿತಂಬರ್ ಇರ್ಬೋದು. ಒಂದಲ್ಲ ಎರಡಲ್ಲ, ಕೃಷಿ ಕ್ಷೇತ್ರದಲ್ಲಿ ರಾಷ್ಟ್ರದ ಗಮನ ಸೆಳೆದಕ್ಕಂಥ ಕೃಷಿ ತಜ್ಞರು ಭಾಗವಹಿಸ್ತಾರೆ. ಜಲ ಸಂರಕ್ಷಣೆಯಲ್ಲಿ ರಾಷ್ಟ್ರ ಮಟ್ಟದ ಸಾಧನೆ ಮಾಡಿ ಪದ್ಮಶ್ರೀ ಪಡ್ತಕ್ಕಂಥ ಅನೇಕ ಜಲ ಸಂರಕ್ಷಕರು ಈ ಸಂಸ್ಕೃತಿ ಉತ್ಸವ ಭಾಗವಹಿಸ್ತಾರೆ. ಐವತ್ತು ಜನ ಪದ್ಮ ಪ್ರಶಸ್ತಿ ಪುರಸ್ಕೃತರು ನಮಗೆ ಬರ್ತಾರೆ, ನಮ್ಮ ಸಾಧನೆ ನೋಡ್ತಾರೆ, ನಮ್ಮ ಮಕ್ಕಳಿಗೆ ಮಾರ್ಗದರ್ಶನ ಮಾಡ್ತಾರೆ, ಶಿಕ್ಷಕರಿಗೆ ಮಾರ್ಗದರ್ಶನ ಮಾಡ್ತಾರೆ, ರೈತರಿಗೆ ಮಾರ್ಗದರ್ಶನ ಮಾಡ್ತಾರೆ. ರಾಮದೇವ ಮಹಾರಾಜರ ನೇತೃತ್ವದಲ್ಲಿ ಎರಡನೇ ತಾರೀಕು ಫೆಬ್ರವರಿ ಒಂದು ಲಕ್ಷ ಯುವಕರು ಯೋಗ ಮಾಡುವ ಮೂಲಕ ಯೋಗ ಪ್ರದರ್ಶನವನ್ನು ಮಾಡಲಿದ್ದಾರೆ. ಹೀಗಾಗಿ ಇದು ಸಾಮಾನ್ಯ ಸಂಸ್ಕೃತಿ ಉತ್ಸವ ಅಲ್ಲ, ಇದು ನಮ್ಮ ಭಾಗಕ್ಕೆ ಬಂದಿರತಕ್ಕ ಒಂದು ವಿಶೇಷವಾದಂಥ ಆ ಮೂಲಕ ನಮ್ಮ ಭಾಗವನ್ನು ಮುಂದಿನ ಐದು ವರ್ಷದಲ್ಲಿ ಇಡೀ ದೇಶವೇ ಗಮನ ಸೆಳೆತಕ್ಕಂಥ ಸಾಧನೆ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಮಕ್ಕಳು ಮಾಡೋರಿದ್ದಾರೆ, ಶಿಕ್ಷಕರು ಮಾಡಲಿದ್ದಾರೆ, ರೈತರು ಮಾಡಲಿದ್ದಾರೆ, ಸಾಹಿತಿಗಳು ಮಾಡಲಿದ್ದಾರೆ, ಸಾರ್ವಜನಿಕರು ಮಾಡಲಿದ್ದಾರೆ.
ಬೀದರ್ ಜಿಲ್ಲಾಡಳಿತ, ಬೀದರ್ ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿಯನ್ನು ಹಮ್ಮಿಕೊಳ್ಳಲಾಯಿತು. ಜಯಂತ್ಯೋತ್ಸವದ ಅಂಗವಾಗಿ ನಿಜಶರಣ ಅಂಬಿಗರ ಚೌಡಯ್ಯನವರ ಭಾವಚಿತ್ರವನ್ನು ಬೆಳ್ಳಿ ರಥದಲ್ಲಿ ಇರಿಸಿ ಬೀದರ್ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದವರೆಗೆ ಮೆರವಣಿಗೆ ಮಾಡಲಾಯಿತು. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ದಾಡಗಿ ಕ್ರಾಸ್ ಬಳಿ ಇರುವ ಬಸವೇಶ್ವರ ಪುತ್ಥಳಿ ವಿರೂಪಗೊಳಿಸಿರುವುದನ್ನು ಖಂಡಿಸಿ ಇಂದು ಬೀದರ್ ಜಿಲ್ಲೆಯ ಬಸವ ಪರ ಸಂಘಟನೆಗಳ ವತಿಯಿಂದ ಬೀದರ್ ನಗರದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಜಿಲ್ಲೆಯ ಬಸವ ಭಕ್ತರು ಬೀದರ್ ನಗರದ ಬಸವೇಶ್ವರ ವೃತ್ತದಿಂದ ಭಗತ್ ಸಿಂಗ್ ವೃತ್ತದ ಮಾರ್ಗವಾಗಿ ಬೀದರ್ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಸಾಂಕೇತಿಕ ಪ್ರತಿಭಟನೆ ಮೆರವಣಿಗೆಯನ್ನು ಹಮ್ಮಿಕೊಂಡರು. ನಂತರ ಈ ಕೃತ್ಯದಲ್ಲಿ ತೊಡಗಿರುವ ಅಪರಾಧಿಗಳನ್ನು ಪತ್ತೆ ಹಚ್ಚಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ಇಂತಹ ಕೃತ್ಯಗಳು ಪುನಃ ಮರುಕಳಿಸದಂತೆ ಭದ್ರತಾ ಕ್ರಮಗಳನ್ನು ಜಾರಿಗೊಳಿಸಬೇಕು ಎಂದು ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ನೀಡಿದರು.
ದೈವ ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಲಿಂಗಾಯತ ಧರ್ಮ ಸಂಸ್ಥಾಪಕ ಗುರು ಬಸವಣ್ಣನವರಿಗೆ.
ನಿನ್ನೆ ಬೀದರ್ ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಭಾರತೀಯ ಬಸವ ಬಳಗದ ವತಿಯಿಂದ ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಯಂತ್ಯೋತ್ಸವ ಹಾಗೂ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಕನ್ನಡ ರತ್ನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಭಾರತೀಯ ಬಸವ ಬಳಗದಿಂದ ಮೊದಲ ಬಾರಿಗೆ ನೀಡಲಾಗುತ್ತಿರುವ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಕನ್ನಡ ರತ್ನ ಪ್ರಶಸ್ತಿಯನ್ನು ಚನ್ನಬಸವ ಪಟ್ಟದೇವರ ಶಿಷ್ಯರು ಹಾಗೂ ಕರ್ನಾಟಕದ ಏಕೀಕರಣಕ್ಕಾಗಿ ದುಡಿದ ಲೋಕನಾಯಕ ಶತವಿಶ್ರೀ ಭೀಮಣ್ಣ ಖಂಡ್ರೆ ಅವರಿಗೆ ನೀಡಲಾಯಿತು.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಬೇಲೂರಿನ ನಿಷ್ಕಲ ಮಂಟಪದ ನಿಜಗುಣಾನಂದ ಶ್ರೀಗಳು ಮಾತನಾಡಿ, ಲಿಂಗಾಯತ್ ಎಂದರೆ ಜಾತಿಯಲ್ಲ, ಮಾನವ ತತ್ವದ ಪ್ರತಿಪಾದಕ. ಬಸವಣ್ಣನವರ ಒಪ್ಪಿಕೊಳ್ಳಕ್ಕೆ ಅತಿ ದೊಡ್ಡ ಮನಸ್ಸಿರಬೇಕು. ಈ ನಾಡಿಗೆ ಲಿಂಗಾಯತರ ಕೊಡುಗೆ ಬಹಳ ದೊಡ್ಡದಿದೆ. ಒಂದು ವೇಳೆ ಧಾರವಾಡದ ಮೃತ್ಯುಂಜಯ ಅಪ್ಪಗಳು ಪ್ರಸಾದ ನಿಲಯ ಶುರು ಮಾಡದೇ ಇದ್ದರೆ ಕರ್ನಾಟಕ ವಿಶ್ವವಿದ್ಯಾಲಯ ಮುಚ್ಚಿ ಹೋಗುತ್ತಿತ್ತು. ಅದೇ ರೀತಿ ಬೀದರ್ ಜನರಲ್ಲಿ ಉಸಿರು ಅನ್ನೋದು ಇದ್ರೆ ಅದಕ್ಕೆ ಕಾರಣ ಭಾಲ್ಕಿ ಚನ್ನಬಸವ ಪಟ್ಟದೇವರು. ಗಡಿ ಜಿಲ್ಲೆಯಾದ ಬೀದರ್ನಲ್ಲಿ ಕನ್ನಡ ಭಾಷೆಯನ್ನು ಉಳಿಸಿದವರು ಭಾಲ್ಕಿ ಚನ್ನಬಸವ ಪಟ್ಟದೇವರು. ಅಂತವರ ಹೆಸರಿನಲ್ಲಿ ನೀಡುತ್ತಿರುವ ಪ್ರಥಮ ಪ್ರಶಸ್ತಿಯನ್ನು ಕನ್ನಡದ ಏಕೀಕರಣಕ್ಕಾಗಿ ದುಡಿದ ಭೀಮಣ್ಣ ಖಂಡ್ರೆ ಅವರಿಗೆ ನೀಡುತ್ತಿರುವುದು ಶ್ಲಾಘನೀಯ. ಭೀಮಣ್ಣ ಖಂಡ್ರೆ ಅವರು ಸಾರಿಗೆ ಸಚಿವರಾಗಿದ್ದಾಗ ಬೆಂಗಳೂರಿನಿಂದ ಕೂಡಲ ಸಂಗಮಕ್ಕೆ ಬಸ್ ಹಾಕಿಸಿಕೊಟ್ಟಿದ್ದರು ಎಂದರು. ಭಾಲ್ಕಿ ಮಠದ ಬಸವಲಿಂಗ ಪಟ್ಟದೇವರು ಮಾತನಾಡಿ, ಚನ್ನಬಸವ ಪಟ್ಟದೇವರ ಕಾರ್ಯ ಮತ್ತು ದೂರದೃಷ್ಟಿ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಆರಂಭಿಸಲು ಕಾರಣವಾಯಿತು. ಚನ್ನಬಸವ ಪಟ್ಟದೇವರು ಭೀಮಣ್ಣ ಖಂಡ್ರೆಯವರ ಲೋಕನಾಯಕ ಎಂದು ಕರೆಯುತ್ತಿದ್ದರು. ಚನ್ನಬಸವ ಪಟ್ಟದೇವರು ಕನ್ನಡಕ್ಕಾಗಿ ಕಾರ್ಯ ಮಾಡುವಾಗ ಅವರಿಗೆ ಕೈಜೋಡಿಸಿದವರು ಭೀಮಣ್ಣ ಖಂಡ್ರೆಯವರು ಎಂದು ಹೇಳಿದರು. ಇವಾಗಿದ್ದು ಬೀದರ್ ಜಿಲ್ಲೆಯ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗೋಣ ಬೀದರ್ ರೌಂಡಪ್ನಲ್ಲಿ. ನಮಸ್ಕಾರ.